ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel ಅಂತ ಹೇಳ್ತಾ ಇವತ್ತು ನಾನು ಎಲ್ಲಪ್ಪ ಹೋಗ್ತಿದ್ದೀನಿ ಅಂದರೆ ಬನಶಂಕರಿ ಅಮ್ಮನ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ತುಂಬ ಡೇಸಿಂದ ಅನ್ಕೊತಿದ್ದೆ ಹೋಗೋಣ ಹೋಗೋಣ ಅಂತ, ಹೋಗೋಕ್ಕೆ ಆಗಲಿಲ್ಲ. ಸೊ ಇವಾಗ ಟೈಮ್ ಸಿಕ್ಕಿದೆ. ಟೈಮ್ ಅನ್ನೋದ್ರ ಜೊತೆಗೆ ಸ್ವಲ್ಪ ನನಗೂ ಸ್ವಲ್ಪ ಕೆಲಸ ಇದೆ. ಸೊ ಹೋಗಿ ಬರೋಣ, ಓಕೆನಾ? ತುಂಬ ಡೇಸಿಂದ ಅನ್ಕೊತಿದ್ದೆ, ಹೋಗೋಕ್ಕೆ ಆಗಲಿಲ್ಲ. ಸೊ ಫೈನಲಿ ಇವತ್ತಾಯಿತು, ಹೋಗ್ತಿದ್ದೀನಿ. ತುಂಬ ಖುಷಿ ಆಗ್ತಿದೆ. ಬೆಂಗಳೂರಲ್ಲೇ ಇದ್ಕೊಂಡು ಬನಶಂಕರಿ ಅಮ್ಮನ ದೇವಸ್ಥಾನ ನೋಡಿಲ್ಲ ಅಂತ ಇಷ್ಟು ಡೇಸಿಂದ ಸ್ವಲ್ಪ ಏನೋ ಸ್ವಲ್ಪ ಗಿಲ್ಟಿ ಫೀಲ್ ಆಗ್ತಿತ್ತು, ಬಟ್ ಇವಾಗ ಇಲ್ಲ. ಬನ್ನಿ ನನ್ನ ಜೊತೆ ನೀವು. ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ, ಬಟ್ ಪೂಜೆ ಮಾಡೋಕ್ಕಾಗಿಲ್ಲ. ಸೊ ಬಂದು ಹೋಗಿ ಆಮೇಲೆ ಮಾಡೋಣ ಅಂತ ಸುಮ್ಮನೆ ಅದೇ. ಇದು ಮೊನ್ನೆ ಪೂಜೆ ಮಾಡಿರೋದು ಹಾಗೆ ಇದೆ. ಸೊ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಮೇಲೆ ಬಟ್ಟೆ ಇತ್ತು, ಅದನ್ನು ತಂದು ಎಲ್ಲ ಹಾಕ್ಕೊಂಡೆ. ಸೊ ಹೋಗಿ ಬಂದು ಪೂಜೆ ಮಾಡ್ಕೊಳ್ಳೋಣ, ಓಕೆನಾ? ರಂಗೋಲಿ ಕೂಡ ಹಾಕಿಲ್ಲ, ಒರೆಸಿದ್ದೀನಿ ಅಷ್ಟೇ. ಆಚೆನೂ ಬಂದು ಹಾಕ್ಕೋತೀನಿ.
ಮನೆಯಿಂದ ಹೊರಡ್ತಿದ್ದೀನಿ. ಹೆಲ್ಮೆಟ್ ಕಂಪಲ್ಸರಿ ಇರಬೇಕಲ್ವ. ಸೊ ತುಂಬ ಡೇಸ್ ಆಯಿತು ಬ್ಲಾಗ್ಸ್ನ ಮಾಡಿ, ನಾನು ಸ್ಟಾರ್ಟೇ ಮಾಡಿಲ್ಲ. ಯಾಕಂದರೆ because ನಾನು ಊರಿಗೆ ಹೋಗಿದ್ದೆ, ಅದಕ್ಕೋಸ್ಕರ ನಾನು ಬ್ಲಾಗ್ಸ್ ಮಾಡೋಕ್ಕಾಗಿಲ್ಲ. ಸೊ ಯಾರ್ಯಾರೆಲ್ಲ ನನ್ನ ಬ್ಲಾಗ್ಸ್ನ ಮಿಸ್ ಮಾಡ್ಕೊಂಡ್ರಿ ನನ್ನ ಕ್ಷಮಿಸ್ಬಿಡಿ, ಓಕೆನಾ? ಸೊ ನಾನು ಹೊರಗಡೆ ಹೊರಟಾಯಿತು. ನಮ್ಮ ಬೈಕ್ ಸ್ಟಾರ್ಟ್ ಆಗೋದು ಒಂದೇ ಬಾಕಿ ಇದ್ದಿದ್ದು. ನಂತರ ಅಲ್ಲಿಂದ ಹೊರಟು ಫೈನಲಿ ಟೆಂಪಲ್ಗೆ ರೀಚ್ ಆದ್ವಿ. ತುಂಬ ಡೇಸಿಂದ ಅನ್ಕೊತಿದ್ದೆ, ಬಟ್ ಹೋಗೋಕ್ಕೆ ಆಗಲಿಲ್ಲ, ಗೊತ್ತಿಲ್ಲ. ಫೈನಲಿ ರೀಚ್ ಆಯಿತು. ಅಲ್ಲೇ ಬೈಕ್ ಪಾರ್ಕಿಂಗ್ ಮಾಡಿಬಿಟ್ಟು ಇಲ್ಲೇ ಒಂದು ಸೊಂದಿ ಥರ ಇದೆ, ಇದು ಮೇ ಬಿ ಐನೂರು ಮನೆ ಅನ್ಕೊತೀನಲ್ಲ. ಅಲ್ಲಿಂದ ಹೊರಟು ದೇವಸ್ಥಾನ ಒಳಗಡೆ ಹೋದ್ವು. ನಂತರ ದೇವಿ ಪಾದದ ಹತ್ರ ಹೋಗಿ ಕೈ ಜಾಯಿನ್ ಮಾಡಿದ್ರೆ ಅಲ್ಲಿ ಜಾಯಿನ್ ಆಗಿ ಏನೋ ಇಷ್ಟ ಅರ್ಥ ಎಲ್ಲ ಸಿದ್ಧಿ ಆಗುತ್ತಂತೆ, ಅದನ್ನೆಲ್ಲ ಮುಕ್ಕೋತಿದ್ರು. ಅದು ಒಂದು ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ನಂತರ ಇಲ್ಲಿ ಬಂದು ದಾರ ಉಂಗುರ ಅದು ಇದು ಎಲ್ಲ ತೊಗೋತಿದ್ರು, ನಾನೇನು ತೊಗೊಂಡಿಲ್ಲ. ನಂತರ ಇದು ನಮ್ಮ ಮನೆ ಹತ್ರನೇ ಇರೋವಂತಹ ನರ್ಸರಿ. ಇಲ್ಲಿ ಬಂದು ನಾನು ತುಂಬ ಡೇಸಿಂದ ಅನ್ಕೊತಿದ್ದೆ ತುಳಸಿ ಪ್ಲ್ಯಾಂಟ್ ತೊಗೋಬೇಕು ಅಂತ. ತುಳಸಿ ಪ್ಲ್ಯಾಂಟು ಮತ್ತು ಒಂದು ಪಾಟ್ ತೊಗೊಂಡೆ, ಮನಿ ಪ್ಲ್ಯಾಂಟು ತೊಗೊಂಡೆ, ಅದಕ್ಕೊಂದು ಪಾಟ್ ತೊಗೊಂಡೆ. ತುಂಬ ಚೆನ್ನಾಗಿತ್ತು. ಈ ನರ್ಸರಿ ಅಂತೂ ತುಂಬ ಫ್ರೆಶ್ ಆಗಿ ಒಂಥರ ಪಾಸಿಟಿವ್ ವೈಬ್ ಕೊಡ್ತಿತ್ತು. ನಂಗೆ ಅಷ್ಟು ಇಷ್ಟ ಆಯಿತು ನಿಜವಾಗ್ಲೂ. ಫ್ಲವರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಗಿಡಗಳು ಮತ್ತು ಪಾಟ್ಸ್, ಅದಕ್ಕೆ ಬೇಕಾಗಿದ್ದಂಥ ಪಾಟ್ಸ್ ಎಲ್ಲ ತೊಗೊಂಡೆ. ಬಟ್ ಅದಕ್ಕೆ ಬೇಕಾಗಿದ್ದಂಥ ಮಣ್ಣೆಲ್ಲಿಂದ ತರೋದು ಅಂತ ಯೋಚನೆ ಮಾಡ್ತಿದ್ದೆ. ಅವ್ರನ್ನ ಕೇಳಿದೆ, ಅವರು ಇಲ್ಲೇ ರಿಫಿಲ್ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತಾ ಅಂತಲೂ ಹೇಳಿದ್ರು. ನಾನು ಸರಿ ಆಯಿತು ಅಂತ ಹೇಳಿಬಿಟ್ಟು ಹೇಳಿದೆ. ನಾನು ತೊಗೊಂಡಿರೋ ಅಂಥ ಪಾಟ್ಸ್ನ ತೋರಿಸ್ತೀನಿ ರೀ ಒಂದು ಸೆಕೆಂಡು.
ಸಿ ನೋಡಿ, ಅದು ಒಂದು ಯೆಲ್ಲೋ ಕಲರ್ ತೊಗೊಂಡೆ, ಇದು ಮನಿ ಪ್ಲ್ಯಾಂಟ್ಗೆ. ಅದು ವೈಟ್ ಕಲರ್ ಬಂದು ಅದು ಬಂದು ತುಳಸಿ ಗಿಡಕ್ಕಂತ. ಅವರು ಹೋಲ್ ಹಾಕ್ಬೇಕಂತ ಹೇಳಿದ್ರು, ಕೇಳಿದ್ರು. ಹೌದು ಹೋಲ್ ಹಾಕಬೇಕು ಅಂತ ಅಂದೆ. ಪ್ಲೇಟ್ಸ್ ಇದೆಯಾ ಅಂತ ಹೇಳಿದೆ. ಅವರು ಹೌದು ಇದೆ ಸಿಗುತ್ತೆ ಅಂತ ಹೇಳಿದ್ರು. ತುಂಬ ಚಾರ್ಜಸ್ ಮಾಡಿದ್ರು. ಬರೀ ನನಗೆ ಅದು ಎರಡು ಪ್ಲ್ಯಾಂಟ್ಗೆ ಬರೀ ಟಬ್ಸ್ಗೆ ಎಷ್ಟಾಗಿತ್ತಂದರೆ, ಮತ್ತು ಅದಕ್ಕೆ ಅವರು ಪಾಪ ಮಣ್ಣು ಗೊಬ್ಬರ ಎಲ್ಲ ತುಂಬಿಕೊಟ್ರಲ್ವ, ಸೊ ಅದಕ್ಕೋಸ್ಕರ ಎಷ್ಟಾಗಿತ್ತಂದರೆ ಸೆವೆನ್ ಟ್ವೆಂಟಿ ರುಪೀಸ್ ಏನೋ ತೊಗೊಂಡ್ರು. ಸೆವೆನ್ ಏಯ್ಟಿ ಆಗಿತ್ತು, ಬಟ್ ಸೆವೆನ್ ಟ್ವೆಂಟಿ ರುಪೀಸ್ ತೊಗೊಂಡ್ರು. ನಂತರ ಮನೆಗೆ ಬಂದಮೇಲೆ ತುಂಬ ಸಿಕ್ಕಾಪಟ್ಟೆ ತಲೆನೋವ್ತಿತ್ತು, ನಿಮ್ಗೆ ಗೊತ್ತಲ್ವ. ಟೀ ಕುಡಿದ್ರೇ ಸ್ವಲ್ಪ ರಿಫ್ರೆಶ್ ಆಗೋದಂತ ಟೀ ಕುಡಿದು ನೋಡಿ ನಾನು ಮನಿ ಪ್ಲ್ಯಾಂಟ್ನ ಇಲ್ಲಿ ಇಟ್ಟಿದ್ದೀನಿ, ನೀಟಾಗಿ ಕ್ಲೀನ್ ಮಾಡಿ. ನಂತರ ತುಳಸಿ ಗಿಡನ ಆಚೆ ಈ ಥರ ನನ್ನ ಡ್ರೆಸ್ಸಿಂಗ್ ಟೇಬಲ್ದು ಚಿಕ್ಕದು ಒಂದು ಕೂತ್ಕೊಂಡು ಮೇಕಪ್ ಮಾಡ್ಕೊಳ್ಳೋಕ್ಕೆ ಇದ್ದಿತ್ತು, ಅದ್ರ ಮೇಲೆ ನಾನು ತುಳಸಿ ಪಾಟ್ನ ಇಟ್ಟಿದ್ದೀನಿ. ನಂತರ ನಾನು ಪೂಜೆ ಮಾಡಿ ಹೋಗಿರಲಿಲ್ಲ, ಗೊತ್ತಲ್ವ ನಿಮಗೂ. ಬಂದು ಪೂಜೆ ಮಾಡೋಣ ಅಂದ್ಬಿಟ್ಟು ರಂಗೋಲಿ ಹಾಕ್ತಿದ್ದೀನಿ. ಯಾಕಂದರೆ ಬೆಳಗ್ಗೆನೂ ಹಾಕಿರಲಿಲ್ಲ ನಾನು, ಪೂಜೆ ಮಾಡೋವಾಗ ಹಾಕ್ಕೊಳ್ಳೋಣ ಅಂತ ಹಾಕೋಕ್ಕಾಗಿಲ್ಲ. ಸೊ ಹಂಗೆ ದೇವಸ್ಥಾನಕ್ಕೆ ಹೋಗಿದ್ದೆ. ಇವಾಗ ಬಂದು ರಂಗೋಲಿ ಹಾಕಿ, ಹೆಂಗಿದ್ರು ಆರು ಗಂಟೆ ಆರೂವರೆ ಆಗ್ತಿತ್ತಲ್ಲ, ಏಳು ಗಂಟೆ ಅಷ್ಟರೊಳಗಡೆ ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ಬೇಗ ಬೇಗ ರಂಗೋಲಿ ಹಾಕ್ತಿದ್ದೆ. ಅಲ್ಲಿ ಮೇಲೆ ಮನೆ ಅಕ್ಕ ಪಾಪು ಬಂದು ನಗಿಸ್ತಾನೆ ಇದ್ಲವಳು ಸಿಕ್ಕಾಪಟ್ಟೆ. ಅಲ್ಲಿ ಕಾಣ್ತಾಳೆ ನೋಡಿ, ಅವಳ ಹೆಸರು ಅಲಿಸಾ ಅಂತ. ಅವರು ಮುಸ್ಲಿಂ ಅಲ್ವಾ, ಅದಕ್ಕೆ ಅಲಿಶಾನೋ ಅಲಿಸಾನೋ ಏನೋ ಕರೀತಾರೆ ಅವರು. ನಾನು ನಂಗೆ ಯಾವ್ದು ಬರುತ್ತೋ ಅದು ಸಿಂಪಲ್ ಆಗಿರೋ ಅಂತ ಒಂದು ರಂಗೋಲಿ ಹಾಕಿದೆ. ಬೇಗ ಬೇಗ ಟೈಮ್ ಆಗೋಗುತ್ತೆ, ಏಳು ಗಂಟೆ ಆದಮೇಲೆ ಪೂಜೆ ಮಾಡಬಾರ್ದು ಅಂದ್ಬಿಟ್ಟು ನಾನು ಫಾಸ್ಟ್ ಫಾಸ್ಟಾಗಿ ಯಾವುದೋ ಒಂದು ರಂಗೋಲಿ ಹಾಕಿದೆ, ಬಟ್ ಚೆನ್ನಾಗಿ ಬಂತು. ಸೊ ಇಷ್ಟು ದಿನದಿಂದ ಯಾರೆಲ್ಲ ನನ್ನ ಬ್ಲಾಗ್ಸ್ನ ಮಿಸ್ ಮಾಡ್ಕೊಂಡಿದ್ದೀರಾ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾ, ನನ್ನ ರಂಗೋಲಿ ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ, ಓಕೆನಾ? ನಂಗೆ ಇಷ್ಟ ಆಯಿತು ನನ್ನ ರಂಗೋಲಿ. ಫಾಸ್ಟ್ ಫಾಸ್ಟಾಗಿ ಹಾಕ್ದೆ. ಅದು ಒಂಥರ ಖಾಲಿ ಖಾಲಿ ಅನ್ನಿಸ್ತಿತ್ತು, ಅದಕ್ಕೋಸ್ಕರ ಅದನ್ನು ಬಾರ್ಡ್ರು ಕೊಟ್ಟು ಅದಕ್ಕೆ ಒಂಥರ ಡಿಸೈನ್ ಮಾಡಿದೆ. ನಂತರ ಬಂದು ಮೊನ್ನೆನೇ ಪೂಜೆ ಮಾಡಿದ್ದು. ಇವತ್ತು ಟ್ಯೂಸ್ಡೇ ಆಗಿರೋ ಕಾರಣ ನಾನು ಕಳಶನೇನು ತೊಳ್ಕೊಂಡಿಲ್ಲ, ಹಂಗೆ ಇಡ್ತಾ ಇದ್ದೆ. ಯಾಕೆ ಯಾಕಂದರೆ ಮಂಗಳವಾರ ಹೊತ್ತು ಕಳಶನ ತೆಗಿಯಲ್ಲ, ಯಾವುದೇ ಕಾರಣಕ್ಕೂ ಕಳಶನ ಆಚೆ ತೆಗಿಯಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡೆ, ಅದಕ್ಕೋಸ್ಕರ ನಾನು ಏನು ಕ್ಲೀನ್ ಮಾಡ್ಕೊಂಡು, ಬಟ್ ಮನೆಯೆಲ್ಲ ಒರೆಸ್ಕೊಂಡೆ, ಬಟ್ ಕಳಶ ಎಲ್ಲ ತೊಳೆದಿಲ್ಲ. ಇದು ನಾನು ಮಾವಿನೆಲೆ ಎಲ್ಲ ಊರಿಂದ ಅಮ್ಮ ಪಾಪ ಹೋಗಿ ಕಿತ್ಕೊಬಂದು ಕೊಟ್ಟರು. ಒಂದು ವೀಕ್ ಆಯಿತು ಸ್ಟೋರ್ ಮಾಡಿ ನಾನು, ಏನೂ ಆಗಿಲ್ಲ, ಇನ್ನೂ ಎಷ್ಟು ಫ್ರೆಶ್ ಆಗಿದೆ ಗೊತ್ತಾ. ಇಲ್ಲಿ ವೀಳ್ಯದೆಲೆನೇ ಸಿಗಲ್ಲ, ತುಂಬ ಕಡೆ ಓಡಾಡಬೇಕು, ಸಿಗೋದೇ ಇಲ್ಲ. ಅದಕ್ಕೆ ನನಗೂ ಕೋಪನೇ ಬಂದ್ಬಿಟ್ಟಿತ್ತು. ಅದಕ್ಕೆ ನಾನು ಊರಿಂದ ಈ ಥರ ಮಾಡಿದೆ. ಅದೆಷ್ಟು ಡೇಸ್ ಇರುತ್ತೋ ಅಷ್ಟು ಡೇಸ್ ಇರಲಿ, ಮತ್ತೆ ಮತ್ತೆ ಊರಿಗೆ ಹೋಗ್ತಾನೆ ಇರ್ತೀನಿ ನಾನು, ಅವಾಗ ಕಿತ್ಕೊಬಂದರೆ ಆಯಿತು ಅಂತ ನೀಟಾಗೆಲ್ಲ ಕ್ಲೀನ್ ಮಾಡಿ ಈ ಥರ ಪೂಜೆ ಮಾಡಿದೆ ನಾನು.
ಯಾವಾಗಲೂ ಇದೇ ಥರ ಪೂಜೆ ಮಾಡ್ತೀನಿ ಪ್ರಾಬಬ್ಲಿ. ಹೂವನೇ ನಂಗೆ ಇಷ್ಟ ಆಗಿಲ್ಲ. ಈ ಹೂವು ಬಂದು ಹಂಡ್ರೆಡ್ ರುಪೀಸ್ ಆಯಿತು. ಎಲ್ಲ ಚಿಕ್ಕ ಚಿಕ್ಕದಾಗಿತ್ತು ಹೂವು ಎಲ್ಲ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು, ಏನಕ್ಕೆ ಇಷ್ಟೊಂದು ಚಿಕ್ಕದಾಗಿದೆ ಅಂತಲೇ ಅರ್ಥ ಆಗಿಲ್ಲ ನನಗೆ. ಆದ್ರೂ ಪರವಾಗಿಲ್ಲ, ಇನ್ನು ಪೂಜೆ ಮಾಡಲೇಬೇಕಲ್ವ ಅಂದ್ಬಿಟ್ಟು ನಾನು ಹೂವು ತೊಗೊಬಂದೆ. ಯಾರೋ ನನಗೆ ಲಾಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿದರು, ದಯವಿಟ್ಟು ಹೂವನ್ನ ಕೆಳಗಡೆ ಹಾಕ್ಬೇಡಿ, ಪ್ಲೇಟ್ ಮೇಲೆ ಇಟ್ಕೊಳ್ಳಿ ಅಂತ. ಸೊ ನಾನು ಅದೇ ರೀತಿ ಪ್ಲೇಟ್ ಮೇಲೆ ಇಟ್ಕೊಂಡು ಹೂವನ್ನ ಇಡ್ತಿದ್ದೀನಿ. ಅವರು ಯಾರು ನನಗೆ ಕಮೆಂಟ್ ಮಾಡಿದ್ರಲ್ವ, ಅವ್ರು ನನ್ನ ವಿಡಿಯೋನ ನೋಡ್ತಿದ್ರೆ ನಿಮ್ಮ ಒಂದು ಮಾತನ್ನ ನಾನು ಪಾಲಿಸಿದ್ದೀನಿ, ಓಕೆನಾ? ನಿಮಗೂ ಖುಷಿ ಆಗುತ್ತೆ, ನನಗೂ ಖುಷಿ ಆಗುತ್ತೆ. ನಂತರ ಹೂವು ಎಲ್ಲ ಇಟ್ಟಾಯಿತು. ಕೆಳಗಡೆದು ಹೂವು ಎಲ್ಲ ಕ್ಲೀನ್ ಮಾಡಿಕೊಂಡು ದೀಪಕ್ಕೆ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕ್ಕೊಂಡು ಇನ್ನು ಮಿಕ್ಕಿತ್ತಲ್ಲ ಆ ಹೂವನ್ನೆಲ್ಲ ನಾನು ಎತ್ತಿಡೋಣ ಫ್ರಿಜ್ಜಲ್ಲಿ ಅಂದ್ಕೊಂಡೆ. ಬಟ್ ಅದು ಕವರ್ ಸಾಕಾಗಿಲ್ಲ. ಈ ಕಡೆಯಿಂದ ಇಟ್ಟರೆ ಆ ಕಡೆ ಹೋಗುತ್ತೆ, ಆ ಕಡೆಯಿಂದ ಇಟ್ಟರೆ ಈ ಕಡೆ ಹೋಗ್ತಿತ್ತು. ತೋರಿಸ್ತೀನಿ ರೀ ನಿಮ್ಗೆ ಹೆಂಗಾಗಿತ್ತಂತ. ಎಷ್ಟು ಎತ್ತಿಡೋಕೆ ಹೋದ್ರೂ ಅದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಒಂಥರ ವಿಡಿಯೋ ಆಫ್ ಮಾಡಿಬಿಟ್ಟು ಹೋಗಿ ಬೇರೆ ಕವರ್ಗೆಲ್ಲ ಶಿಫ್ಟ್ ಮಾಡಿಕೊಂಡೆ ನಾನು. ನೀಟಾಗಿ ಎತ್ತಿ ಬೇರೆ ಕವರ್ಗೆ ಇಟ್ಟೆ. ಇದು ಮುಂಚೆ ಹಾಕಿದ್ನಲ್ವ ಮೊನ್ನೆ ಇಟ್ಟಿದ್ದು ಹೂವು, ಅದನ್ನೆಲ್ಲ ಬೇರೆ ಕವರ್ಗೆ ಹಾಕ್ಕೊಂಡು ಇದನ್ನು ಬೇರೆ ಹೂವನ್ನೇ ಬೇರೆ ಕವರ್ಗೆ ಹಾಕ್ಕೊಂಡು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಮಾಡಿಕೊಂಡು ಮೊನ್ನೆ ಮ್ಯಾಟ್ಸ್ ಒಗ್ದಿಟ್ಟಿದ್ದೆ, ಹಾಕ್ಲೇ ಹಾಕೇ ಇರಲಿಲ್ಲ ನಾನು. ಸೊ ಇವಾಗ ಹಾಕ್ಕೊಂಡೆ. ಹಾಕ್ಕೊಂಡು ಪೂಜೆನೂ ಮಾಡಿದೆ, ಮಾಡಿ ಮುಗಿಸ್ದೆ. ಸಿಕ್ಸ್ ಫಾರ್ಟಿ ಫೈವ್ ಅಷ್ಟರೊಳಗಡೆ ಎಲ್ಲ ಮುಗಿಸ್ಬಿಟ್ಟೆ ಬೇಗ ಬೇಗ. ನೋಡಿ ನನ್ನ ತುಳಸಿ ಗಿಡ ಹೆಂಗಿದೆ ಅಂತ ಕಮೆಂಟ್ ಮಾಡಿ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಗಿಡಕ್ಕೆ ಫಾರ್ಟಿ ಫೈವ್ ರುಪೀಸ್ ತೊಗೊಂಡ್ರು ಅವರು. ನಂತರ ರಾತ್ರಿ ಆಯಿತು. ಮಧ್ಯಾಹ್ನದ ಸ್ವಲ್ಪ ಅನ್ನ ಉಳಿದಿತ್ತು, ಅದಕ್ಕೆ ನಾನು ರಸ ಮಾಡಿಕೊಂಡು ಬೋಂಡ ಮಾಡ್ಕೊಂಡಿದ್ದೆ. ಎಗ್ ಬೋಂಡ ಮತ್ತು ಸ್ವಲ್ಪ ಮಿರ್ಚಿ ಬೋಂಡನ ಮಾಡ್ಕೊಂಡಿದ್ದೆ. ಸೊ ಅಷ್ಟೇ ಇವತ್ತಿನ blog. Thank you so much for watching my video ಅಂತ ಹೇಳ್ತಾ ನನ್ನ ವೀಡಿಯೋಸ್ಗಾಗಿ ಇದೇ ಥರ ಕಾಯ್ತಾ ಇರಿ. ಯಾರೆಲ್ಲ ನನ್ನ ವೀಡಿಯೋಸ್ನ ಮಿಸ್ ಮಾಡ್ಕೊಂಡ್ರಿ ದಯವಿಟ್ಟು ಕ್ಷಮಿಸ್ಬಿಡಿ. ನಾಳೆಯಿಂದ ಡೇ ಬೈ ಡೇ ಅಥವಾ dailyvlogs ಬರ್ತಾನೆ ಇರುತ್ತೆ. So thank you so much for watching my video ಅಂತ ಹೇಳ್ತಾ ಸೊ ಇಲ್ಲಿಗೆ ನನ್ನ ಒಂದು ವಿಡಿಯೋನ ಸ್ಟಾಪ್ ಮಾಡ್ತಿದ್ದೀನಿ. Thank you, bye bye, tata, see you.